ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada, ನಾನು ಭಾಸ್ಕರ್ ತೋಟಗೆರೆ. ದರ್ಶನ್ ಜೈಲ್ಗೆ ಹೋಗಿ ಬಂದಮೇಲೆ ಅಥವಾ ದರ್ಶನ್ ಜೈಲ್ಗೆ ಹೋದ್ಮೇಲೆ ಎಲ್ಲರೂ ಅಂದ್ಕೊಂಡಿದ್ರು ದರ್ಶನ್ ಕತೆ ಇನ್ನು ಖೇಲ್ ಕಥಾ ಮುಗೀತು, ದರ್ಶನ್ ಕತೆ ಗುರು ಅಂತೇಳಿ ಗಾಂಧಿನಗರ ಸೇರಿದಂತೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜನರು ಬೇರೆ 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 ವರ್ಗದವರು ಅಂದ್ಕೊಂಡಿದ್ರು. ಬಟ್ ಇವಾಗ ದೊಡ್ಡ ಮಟ್ಟದಲ್ಲಿ ದರ್ಶನ್ ಕಮ್ಬ್ಯಾಕ್ ಮಾಡಿರುವಂಥದ್ದು ಅದು ಡೆವಿಲ್ ಸಿನಿಮಾದ ಟೀಸರ್ ಮೂಲಕ. ಗಾಂಧಿನಗರಕ್ಕೆ ದರ್ಶನ್ ದೊಡ್ಡದಾಗಿ ಒಂದು ಏನು ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು, ಚಾಲೆಂಜು ಹ್ಞೂ ಅಂತೇಳಿ ಆ ಟೀಸರ್ನಲ್ಲೇ ಒಂದು ಕೊಟ್ಟಿರುವಂಥ ಆ ಲುಕ್ ಇದೆಯಲ್ಲ, ಅದು ಮಾತ್ರ ಅದನ್ನು ಅದೆಷ್ಟು ಜನ ದರ್ಶನ್ನ ನೋಡ್ಕೊಂಡು ಉರ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ದರ್ಶನ್ ಫ್ಯಾನ್ಸ್ ಅಂತೂ ಸಖತ್ತಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನಿಜಕ್ಕೂ ನಂಬೋದಕ್ಕೆ ಆಶ್ಚರ್ಯ ಅನಿಸುತ್ತೆ. ದರ್ಶನ್ ಜೈಲ್ಗೆ ಹೋಗಿ ಬಂದ ಮೇಲೆ ದರ್ಶನ್ ಹವಾ ಹೆಂಗಿದೆ ಗೊತ್ತಾಗರು, ಸುಮಾರು ನೂರು ನೂರಕ್ಕೂ ನೂರು ಪಟ್ಟಿಗೂ ಹೆಚ್ಚು ದರ್ಶನ್ ಹವಾ ಇದೀಗ ಅವರ ಕ್ರೇಜ್ ಜಾಸ್ತಿ ಆಗಿದೆ ದರ್ಶನ್ ಜೈಲಿಗೆ ಹೋಗಿ ಬಂದ ಮೇಲೆ ಅಂತಲೇ ಹೇಳ್ಬೋದು. ಅದಕ್ಕೆ ಏನಪ್ಪ ಪ್ರೂಫ್ ಅಂತ ಕೇಳಿದರೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ಅಂದರೆ ಟೀಸರ್ ರಿಲೀಸ್ ಆಗಿ ಟೀಸರ್ ಬಿಡುಗಡೆ ಆದ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ಗೂ ಹೆಚ್ಚು ವ್ಯೂಸನ್ನು ಡೆವಿಲ್ ಟೀಸರ್ ಇದೀಗ ಪಡೆದುಕೊಂಡಿರುವಂಥದ್ದು. ಡೆವಿಲ್ ಡೆವಿಲ್ಗೆ ಯಾರು ಡೈರೆಕ್ಟ್ರು ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಮಿಲನ ಪ್ರಕಾಶ್. ಸೊ ಜೆ ಎಮ್ ಅವರು ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿರುವಂಥದ್ದು. ಇನ್ನು ಟೀಸರ್ ಬಗ್ಗೆ ಮತ್ತೆ ಮಾತನಾಡೋದಾದರೆ ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಇದೆಯಲ್ಲ, ಅದು ಮಾತ್ರ ಚಿಂದಿ ಚಿತ್ರಾನ್ನ ಅಂತ ಹೇಳ್ಬೋದು. ಸಖತ್ತಾಗಿದೆ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಅಥವಾ ದರ್ಶನ್ನ ಆ ಮಾಸ್ ಲುಕ್ ಇದೆಯಲ್ಲ, ದರ್ಶನ್ ಮಾಸ್ ಲುಕ್ನ ಒಂದು ಕಡೆ ಒಂದು ಅದೇ ಒಂದು ತೂಕ ಆದರೆ ಮತ್ತೊಂದು ತೂಕ ಏನಂದರೆ ನಿಜಕ್ಕೂ ಎಲ್ಲರಿಗೂ ಸರ್ಪ್ರೈಸಿಂಗ್ ಅನಿಸುತ್ತೆ. ಯಾಕಂದರೆ ದರ್ಶನ್ನ ಒಬ್ಬ ಫ್ರೆಶ್ ಆಗಿ ಈ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನೋಡ್ತಾ ಇದ್ದೇವಲ್ಲ ದರ್ಶನ ದರ್ಶನ್ ಫೇಸು, ಆ ಬಾಡಿ ಲ್ಯಾಂಗ್ವೇಜು, ಸೊ ಅಂತಹ ದರ್ಶನ್ನ ನಾವಿಲ್ಲಿ ನೋಡ್ಬೋದು. ನೀವು ಈ ದಾಸ ಸಿನಿಮಾ ಅಂದರೆ ಮೆಜೆಸ್ಟಿಕ್ ಆದಮೇಲೆ ನೋಡಿ, ದಾಸ ಈ ಪೀರಿಯಡ್ ಟೈಮಲ್ಲಿ ದರ್ಶನ್ ಒಂಥರ ವಿಕಾರ ಆಗಿದ್ರು, ಆ ಮುಖ ಎಲ್ಲ ತುಂಬ ಊದ್ಕೊಂಡಿತ್ತು, ತುಂಬ ಫ್ಯಾಟಿ ಅನಿಸ್ತಾ ಇದ್ರು. ಬಟ್ ಇವಾಗ ಹೆಂಗಿದ್ದಾರೆ ದರ್ಶನ್ ಅಂದರೆ ಮೆಜೆಸ್ಟಿಕ್ ಸಿನಿಮಾದ ದರ್ಶನ್ ನೋಡಿದಷ್ಟೇ ಖುಷಿ ಅನಿಸುತ್ತೆ. ಫೇಸಲ್ಲೆಲ್ಲ ತುಂಬ ಫ್ರೆಶ್ನೆಸ್ ಇದೆ, ತುಂಬ body language totally Darshan change ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ನಾನು ಆಗಲೇ ಹೇಳಿದಾಗೆ ದರ್ಶನ್ ಜೈಲಿಗೆ ಹೋಗಿ ಬಂದ ಮೇಲೆ ಅವರ ಕ್ರೇಜು ನೂರು ಪಟ್ಟು ಇವಾಗ ಹೆಚ್ಚಾಗಿರುವಂಥದ್ದು. ಅವರ ವಿರೋಧಿ ಪಡೆಗೆ ಅಥವಾ ಅವರನ್ನು ನೋಡಿ ಯಾರು ಉಳ್ಕೊಳ್ತಾರ ಉರ್ಕೊಳ್ತಾರಲ್ಲ, ಸೊ ಅವ್ರಿಗೆ ಇದೊಂದು ರೀತಿ ಸರ್ಪ್ರೈಸಿಂಗ್ ಅಂತ ಅನಿಸುತ್ತೆ ಈ ಟೀಸರ್, ಯಾವುದು ಡೆವಿಲ್ ಟೀಸರ್ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ನಾವು ಯಾಕೆ ದರ್ಶನ್ ಪರ ಮಾತನಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಬೇಡಿ. ನಮ್ಮ ಕನ್ನಡದ ಸಿನಿಮಾ ಸೊ ಬಂದಿದೆ, ಒಂದು ಬೇರೆ ಏನು ಇಂಡಸ್ಟ್ರಿಗೆ ಸೆಡ್ಡೊಡೆದು ಹೊಟ್ಟೆ ಉರಿಸುವಂತಿದೆ ಈ ಒಂದು ಟೀಸರ್, ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ. ಟೀಸರ್ ಇದೊಂದು ರೀತಿಯ ಸ್ಯಾಂಪಲ್ ಅಂತ ಹೇಳ್ಬೋದು. There Darshan birthday ದಿನ ಈ ಒಂದು ಆ ಚಿತ್ರತಂಡ ದರ್ಶನ್ಗೆ ನೀಡಿರುವಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ದರ್ಶನ್ ಬರ್ಡೇ ಇವತ್ತು. ದರ್ಶನ್ ಈ ಹಿಂದೆ ಏನು ದರ್ಶನ್ ಬರ್ಡೇ ಕ್ರೇಜ್ ಹೆಂಗಿದೆ ಅನ್ನೋದಕ್ಕೆ ಇನ್ನೊಂದು ತಾಜಾ ಉದಾಹರಣೆ ಏನಂದರೆ ದರ್ಶನ್ ಫ್ಯಾನ್ಸ್ಗಳು ಎಷ್ಟು ಕ್ರೇಜಲ್ಲಿ ದರ್ಶನ್ ಮನೆ ಹತ್ರ ಬಂದಿದ್ದಾರೆ ಅಂದರೆ ದರ್ಶನ್ ಹೇಳಿದರು ಹಿಂದೆ ಲೈವ್ ಬಂದು, ದಯವಿಟ್ಟು ನನ್ನ ನನ್ನ ಅಂದರೆ ಹೆಲ್ತ್ ಇಶ್ಯೂ ಇದೆ, ಸೊ ಹಂಗಾಗಿ ನಾನು ಗಂಟೆಗಟ್ಟಲೆ ನಿಂತ್ಕೊಳ್ಳೋದಾಗ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸೊ ಹಂಗಾಗಿ ಈ ಸಲ ನಾನು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇಲ್ಲ, ಹಾಗಾಗಿ ಫ್ಯಾನ್ಸ್ಗಳು ದಯವಿಟ್ಟು ಯಾರು ಕೂಡ ಮನೆ ಹತ್ರ ಬರಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಬಟ್ ದರ್ಶನ್ ಫ್ಯಾನ್ಸ್ನ ಯಾರು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ ಇಲ್ಲ ಅದು ದರ್ಶನ್ ಕೈಯಲ್ಲೂ ಸಾಧ್ಯ ಇಲ್ಲ ಅನ್ನೋದು ಸ್ವತಃ ದರ್ಶನ್ಗೆ ಗೊತ್ತು. ಸೊ ಹಂಗಾಗಿ ದರ್ಶನ್ ಮನೆ ಮುಂದೆ ಮತ್ತು ದರ್ಶನ್ ಫಾರ್ಮ್ ಹೌಸ್ ಮುಂದೆ ಸಾಕಷ್ಟು ಜನ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಫ್ಯಾನ್ಸ್ಗಳು ಇದೀಗ ನೆರೆದಿರುವಂಥದ್ದು. ಬಾಸ್ ಒಂದೇ ಒಂದು ಸಲ ಬಂದು ನೀವು ನಿಮ್ಗೊಂದ್ಸಲ ಹಾಯ್ ಹೇಳ್ಬಿಡಿ, ನಿಮ್ಮ ಮುಖ ತೋರಿಸ್ಬಿಡಿ, ನೋಡ್ಕೊಂಡು ಹೋಗ್ತೀವಿ, ನಾವು ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ನಿಮಗೋಸ್ಕರ ರಾತ್ರಿ ರಾತ್ರಿಯೆಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀವಿ ಬಾಸ್, ಒಂದೇ ಒಂದು ಸಲ ಬಂದು ನಮಗೆ ಮುಖ ತೋರಿಸಿ ಅಂತೇಳಿ ಬರ್ಡೇಗೆ ಸೆಲ್ ಅಂದರೆ ಬರ್ಡೇಗೆ ವಿಶ್ ಮಾಡೋದಕ್ಕೆ ಫ್ಯಾನ್ಸ್ಗಳು ತುಂಬ ಕಾತುರರಾಗಿ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಕ ದರ್ಶನ್ ಫಾರ್ಮ್ ಹೌಸು ಮತ್ತು ಮನೆ ಮುಂದೆ ಕಾಯ್ತಾ ಇರುವಂಥದ್ದು. ಬಟ್ ದರ್ಶನ್ ಫಸ್ಟೇ ಕ್ಲಾರಿಟಿ ಕೊಟ್ಟಿದ್ದರು, ಸೊ ಯಾವುದೇ ಕಾರಣಕ್ಕೂ ದ ಅಭಿಮಾನಿಗಳು ದಯಮಾಡಿ ಬರಬೇಡಿ ಅಂತೇಳಿ. ಇನ್ನು ಡೆವಿಲ್ ಸಿನಿಮಾಗೆ ಡೆವಿಲ್ ಸಿನಿಮಾದ ಒಂದು ಟೀಸರ್ ಬಗ್ಗೆ ಮಾತನಾಡೋದಾದರೆ ಅಲ್ಟಿಮೇಟ್ ಆಗಿದೆ, ಚಿಂದಿ ಚಿತ್ರಾನ್ನ ಅಂತ ಹೇಳ್ಬೋದು. ಡೆವಿಲ್ ಸಿನಿಮಾದ ಟೀಸರೇ ಹಿಂಗಿದೆ, ಇನ್ನು ಸಿನಿಮಾ ಯಾವ ಲೆವೆಲ್ಗೆ ಇರಬೇಡ, ನೀವೇ ಯೋಚನೆ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.